ದೆಹಲಿ ರಿಸಲ್ಟ್ ಅತ್ಯಂತ ಕುತೂಹಲ ಗರಿಗೆದರಿದೆ. ನಮ್ಮ ಜೊತೆ ಈ ಬಗ್ಗೆ ಮಾತನಾಡೋದಕ್ಕೆ ಆಪ್ ವಕ್ತಾರರಾಗಿರ್ತಕ್ಕಂಥ ನಂಜಪ್ಪ ಕಾಳೇಗೌಡ ಅವರಿದ್ದಾರೆ. ಸರ್ ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ. ಸೊ ಬೆಳ್ಳಂ ಬೆಳಗ್ಗೆ ಏನ್ ನಿರೀಕ್ಷೆ ಇಟ್ಕೊಂಡಿದ್ರ? ನಿಮ್ ಮುಖದಲ್ಲೇನೋ ಮಂದಹಾಸ ಇದೆ, ಅದೇ ಮಂದಹಾಸ ಆಪ್ ಮುಖದಲ್ಲಿ ಇರುತ್ತಾ ಇಲ್ವಾ ಗೊತ್ತಿಲ್ಲ. ಎಕ್ಸಿಟ್ ಪೋಲ್ಗಳು, ಹೆಚ್ಚಿನ ಎಕ್ಸಿಟ್ ಪೋಲ್ಗಳು ಬಿಜೆಪಿಗೆ ಬಹುಮತ ಬರುತ್ತೆ ಈ ಸಾರಿ ಅಂತ ಹೇಳಿದಾವೆ. ಏನ್ ಹೇಳೋಕ್ ಬಯಸ್ತೀರಿ?
ನನ್ನಲ್ಲೇ ಅಲ್ಲ, ಇಡೀ ದೇಶದ ಜನತೆಯಲ್ಲಿ ಈ ಮುಗುಳ್ನಗೆ ಇದೆ.
ಹ್ಮ್
ಹೌದು, ಯಾಕಂದರೆ ಬದಲಾವಣೆ ಜಗದ ನಿಯಮ.
ಹ್ಮ್
ಎಲ್ಲರೂ ಎಲ್ಲನೂ ಗಮನಿಸ್ತಾ ಇರ್ತಾರೆ.
ಓಕೆ,
ಏನಾಗುತ್ತೆ ಅಂದರೆ, ಸಮುದ್ರದಲ್ಲಿ ದೊಡ್ಡ ಮೀನುಗಳು ಸಣ್ಣ ಮೀನುಗಳನ್ನ ನುಂಗೋದು ಸಹಜ. ಅದೇ ರೀತಿ
ಸೊ ಇವಾಗಲೇ ಒಪ್ಕೋತಾ ಇದ್ದೀರಾ ಸೋಲು?
ಹಾ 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 ಬದಲಾವಣೆ ಜಗದ ನಿಯಮ, ಬದಲಾವಣೆ ಜಗದ ನಿಯಮ ಅಂದ್ರೆ ಅದಕ್ಕೆ ಕೇಳ್ತಾ ಇದ್ದೆ.
ಸೋಲು ಒಪ್ಕೊಳ್ಳಿಲ್ಲ ನಾನು. ಅಂದರೆ ಈ ಮೋದಿ ಬದಲಾವಣೆ ಅಂತ ಹೇಳ್ತಾ ಇರೋದು ನೀವು.
ಓಕೆ, ಬಟ್ ಡೆಲ್ಲಿಲಿ ಆಮ್ ಆದ್ಮಿ ಇದೆ, ಸೊ ಬದಲಾವಣೆ ಹೆಂಗ್
ಅಂದರೆ ನಾನು ಪೂರ್ತಿ ಹೇಳೋವರೆಗೂ
ಓಕೆ ಓಕೆ ಓಕೆ
ನಿರೀಕ್ಷೆ ಮಾಡ್ತಾರೆ ಜನ ಅಂತ.
ಬದಲಾವಣೆನ ನಾನು ಹೇಳ್ತಾ ಇರೋದು ಈ ಮೋದಿ ಬದಲಾವಣೆ,
ಹಾ, ಓಕೆ,
ಹ್ಮ್ ಹ್ಮ್
ಮೋದಿಗೆ ಪ್ಯಾರಲಲ್ ಆಗಿ ಒಬ್ಬ ನಾಯಕ ಬರ್ತಾನೆ ಅಂತ ಜನ ನಿರೀಕ್ಷೆ ಮಾಡ್ತಾ ಇದ್ದಾರೆ.
ಹ್ಮ್ ಹ್ಮ್
ಹಾ,
ಸೊ arvind kejriwal ಇಡೀ ದೇಶದಲ್ಲಿ ಇನ್ಯಾವುದೇ ರಾಷ್ಟ್ರೀಯ ಪಕ್ಷಗಳ ನಾಯಕರು ಆ ಮಟ್ಟದಲ್ಲಿ ಅವ್ರಿಗೆ ಪ್ರತಿಸ್ಪರ್ಧೆಯನ್ನು ನೀಡ್ತಕ್ಕಂಥ ನಾಯಕರು ಇನ್ಯಾರು ಇದ್ರೂ ಕೂಡ ಅವ್ರಿಗೆ ಸ್ಥಾನಮಾನ ಸಿಕ್ಕಿಲ್ಲ ಅನ್ನೋದು ನನ್ನ ಭಾವನೆ.
ಹ್ಮ್ ಹ್ಮ್ ಓಕೆ
ಕೇಜ್ರಿವಾಲ್ಗಿಂತ ಒಳ್ಳೆ ಲೀಡ್ರ್ ಇಲ್ಲ ಅಥವಾ ಪ್ರಭಾವಿಗಳಿಲ್ಲ, ಪ್ರತಿಭಾವಂತರಿಲ್ಲ ಅಂತಲ್ಲ, ಕೆಲವು ರಾಜಕೀಯ ಪಕ್ಷಗಳಲ್ಲಿ ಇದ್ದಾರೆ, ಅವ್ರಿಗೆ ಸ್ಥಾನಮಾನ ಸಿಕ್ಕಿಲ್ಲ.
ಹ್ಮ್ ಹ್ಮ್ ಓಕೆ
ಅವರನ್ನು ಹಿಂದಕ್ಕೆ ತಳ್ಳುವಂಥ, ಅವರನ್ನು ಹತ್ತಿಕ್ಕತಕ್ಕಂಥ ಕೆಲಸಗಳು ಕೆಲವು ಪಕ್ಷಗಳಲ್ಲಿ ಆದ್ರಿಂದ ಸೊ ಇದು ಒನ್ ಮ್ಯಾನ್ ಶೋ ಆಗ್ತಾ ಇದೆ.
ಓಕೆ ಹ್ಮ್
ಹಾಗಾಗಿ ನಾನು ನಿಮ್ಗೆ ಹೇಳ್ತಾ ಇದ್ದೆ, ದೊಡ್ಡ ಮೀನುಗಳು ಸಣ್ಣ ಮೀನುಗಳನ್ನ ನುಂಗ್ತವೆ ಸಮುದ್ರದಲ್ಲಿ.
ಹ್ಮ್ ಹ್ಮ್
ಹಾಗೆ ಈ ದೊಡ್ಡ ಪಕ್ಷಗಳು ಸಣ್ಣ ಸಣ್ಣ ಪಕ್ಷಗಳನ್ನ ನುಂಗಿ ನುಂಗಿ ಹಾಕೊಂಡು ಬರ್ತಾ ಇದೆ.
ಲಾಸ್ಟ್ ಟೈಮ್ ಡೆಲ್ಲಿಲಿ ಹಂಗಾಗ್ಲಿಲ್ವಲ್ಲ ಸರ್? ಲಾಸ್ಟ್ ಟೈಮ್ ಅದ್ರ ಲಾಸ್ಟ್ ಟೈಮು ನೀವು ಅರವತ್ತೇಳು ಸೀಟ್ವರೆಗೂ ತಗೊಂಡಿದ್ದೀರಿ.
ಅದನ್ನೇ ಅದೇ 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 ಹೌದು ಹೌದು ಅದನ್ನೇ ಹೇಳ್ತಾ ಇರೋದು ನಾನು, ಬದಲಾವಣೆ ಅಂತ. ಬದಲಾವಣೆ ಅಂದರೆ ರಾಷ್ಟ್ರ ಮಟ್ಟದಲ್ಲಿ ಬದಲಾವಣೆ, ದೆಹಲಿನಲ್ಲ. ದೆಹಲಿನಲ್ಲಿ
ಬಟ್ ಬದಲಾವಣೆ ಅಂದಿದ್ದಕ್ಕೆ ನಂದೊಂದು ಮಾತು, ಲೋಕಸಭೆ ಚುನಾವಣೆಯಲ್ಲಿ ಬಿಜೆಪಿ ಕ್ಲೀನ್ ಸ್ವೀಪ್ ಮಾಡ್ತು ಡೆಲ್ಲಿನ.
ಹೇಳಿ ಮೇಡಮ್, ಈಗ
ತಾವೇ ಹೇಳಿದ್ರಿ ಇಲ್ಲಿ ಅಧಿಕಾರದ ದುರ್ಬಳಕೆ ಆಗುತ್ತೆ, ಸಿಬಿಐ ಇಡಿ ಇದೆಲ್ಲವೂ ಕೂಡ ದುರ್ಬಳಕೆ ಆಗ್ತಾ ಇದೆ, ನಮ್ಮ ನಾಯಕನ ಬಂಧನ ಆಯ್ತು ಅಂತ ಇದನ್ನೆಲ್ಲ ಕೂಡ ನೀವು ಪ್ರಚಾರ ಮಾಡಿದ್ರು ಕೂಡ ಯಾಕೆ ಮತದಾರ ಮತ್ತೆ ಬಿಜೆಪಿ ಕಡೆ ಒಲವು ತೋರ್ದ ಅನ್ನೋದು ಪ್ರಶ್ನೆ.
ನೋಡಿ, ಯಾವುದೇ ಚುನಾವಣೆಗಳಲ್ಲಿ ಲೋಕಸಭೆ ಚುನಾವಣೆ, ರಾಜ್ಯದ ಚುನಾವಣೆಗಳು ಮತ್ತು ಲೋಕಲ್ ಬಾಡಿ ಚುನಾವಣೆಗಳು, ಇದಕ್ಕೆ ಬಹಳ ವ್ಯತ್ಯಾಸ ಇರ್ತದೆ.
ಹ್ಮ್ ಹ್ಮ್ ಕರೆಕ್ಟ್,
ಎಲ್ ಈಗ ಅದಕ್ಕೆ ಕಳೆದ ಬಾರಿನೂ ಅಷ್ಟೇ, ಅದ್ರ ಹಿಂದಿನ ಬಾರಿನೂ ಆಮ್ ಆದ್ಮಿ ಪಾರ್ಟಿನೇ ಇದ್ರೂ ಏಳು ಸೀಟನ್ನು ಲೋಕಸಭೆಯಲ್ಲಿ ಕೊಟ್ಟಿದ್ರು. ತದನಂತರ ನಡೆದಿದ್ದ ಚುನಾವಣೆಯಲ್ಲಿ ಏಳಕ್ಕೆ ಏಳು ನಾವು ಗೆದ್ದಿದ್ದೀವಿ, ನಾವು ಕ್ಲೀನ್ ಸ್ವೀಪ್ ಮಾಡ್ತೀವಿ ಅಂದರು. ಅವರೇ ಅವರೇ ಪರ್ಕೆ ಗುಡ್ಸ್ಬಿಟ್ರು, ತಗೊಂಡು ಗುಡ್ಸ್ಕೊ ಅವ್ರಾಗ ಅವರೇ ಗುಡ್ಸ್ಕೊಂಡು ಹೊಟ್ಟೋದ್ರು.
ಅದು ವಿಧಾನಸಭೆ.
ಸೊ ವಿಧಾನಸಭೆ.
ಓಕೆ,
ಹಾಗಾಗಿ ಅದು ಸ್ಪಷ್ಟ ನಿದರ್ಶನ ಇರೋದ್ರಿಂದ ಈ ಬಾರಿನೂ ಒಂದೇನಾಗುತ್ತೆ ಅಂದರೆ, ಲೋಕಸಭಾ ಚುನಾವಣೆಯಲ್ಲಿ ಅತಂತ್ರ ಲೋಕಸಭೆ ಆಗಬಾರ್ದು ಅಂತೇಳಿ ಜನ ರಾಷ್ಟ್ರೀಯತೆಯನ್ನು ಇಟ್ಕೊಂಡು,
ಅಬಕಾರಿ ಹಗರಣ ಹಂಗಾದ್ರೆ ಆಮ್ ಆದ್ಮಿ ಪಾರ್ಟಿಗೆ ಯಾವುದೇ ರೀತಿಯ ಡ್ಯಾಮೇಜ್ ಮಾಡಲ್ಲ, ಜನ ಅದನ್ನ ನಂಬಿಲ್ಲ ಅಂತ ಭಾವಿಸ್ತೀರಾ?
ಅಲ್ಲ ನಂಬಿಲ್ಲ ಅಂದರೆ ಅಬಕಾರಿ ಹಗರಣ ನಡೆದೇ ಇಲ್ಲ.
ಆ ಅಬಕಾರಿ ನೀತಿ ಜಾರಿಗೆ ತರಲೇ ಇಲ್ಲ.
ನಡೆದ ಇಲ್ಲ ಅಂದ್ರೂ ಕೂಡ ಜೈಲಿಗೆ ಹೋಗಿ ಬಂದ್ರು.
ಅಲ್ಲ, ಈಗ ನಾ ನಿಮ್ಮನ್ನು ಮನ್ಸು ಮಾಡಿದ್ರೆ ಈ ಒಂದು ನನ್ನ ನೀವು ನನ್ನ ನನ್ನ ಮನ್ಸು ಮಾಡಿದ್ರೆ ಹತ್ತು ನಿಮಿಷದಲ್ಲಿ ಜೈಲಿಗೆ ಕಳಿಸ್ಬೋದು ಇಲ್ಲಿಂದಾನೆ.
ಹ್ಮ್ ಹ್ಮ್ ಅಧಿಕಾರದ ದುರ್ಬಳಕೆ ಅಂತೀರಿ.
ಏನೇ ಅಲ್ಲ, ಕಾನೂನು ದುರ್ಬಳಕೆನೂ ಮಾಡ್ಕೋಬೋದು. ಈಗ ಕೆಲವು ಇದ್ದಾವೆ ಅಟ್ರಾಸಿಟೀಸ್ ಕೇಸು, ದೌರ್ಜನ್ಯದ ಕೇಸು, ಈ ರೇಪ್ ಕೇಸ್ಗಳು, ಇಂಥವೆಲ್ಲ ಇದಾವಲ್ಲ.
ಹ್ಮ್ ಹ್ಮ್
ಸುಳ್ಳೋ ನಿಜನೋ ತೀರ್ಮಾನ ಆಗೋದು ಬೇರೆ.
ಹ್ಮ್
ಈಗ ನಾನು ಒಬ್ಬರ ಮೇಲೆ ರೇಪ್ ಮಾಡಿದ್ದೀನಿ ಅಂದರೆ ಇಮಿಡಿಯೇಟಾಗಿ ತೆಗೆದು ಒಳಕ್ಕೆ ಹಾಕ್ತಾರೆ.
ಹ್ಮ್
ಅದನ್ನು ಟೆಸ್ಟ್ ಮಾಡೋಕ್ಕೆ ಬರಲ್ಲ, ಎಣ್ಣೆ ಹಿಡಿಯೋಕ್ಕೆ ಬರಲ್ಲ.
ಸೊ ಜನ ಅದನ್ನ ನಂಬಿದ್ದಾರೆ ಅಂತೀರಾ? ಕಾನೂನಿನ ದುರ್ಬಳಕೆ ಆಗಿದೆ, ಲಿಕ್ಕರ್ ಮಾಫಿಯಾ ಆಗ್ಲೇ ಇಲ್ಲ ಅಂತ.
ನೂರಕ್ಕೆ ನೂರು ನೋಡಿ, ಲಿಕ್ಕರ್ ಮಾಫಿಯಾ ನೀವು ಹೇಳ್ತಕ್ಕಂಥದ್ದು ಆ ಕಾಯ್ದೆ ಜಾರಿಗೆ ಬರಲಿಲ್ಲ.
ಹ್ಮ್ ಹ್ಮ್
ಆ ಕಾಯ್ದೆನ ಜಾರಿಗೆ ತರಲಿ.
ನಂಜಪ್ಪ ಅವರೇ, ಆಪ್ ಹೇಗೆ ಶುರು ಆಯ್ತು ಅಂತ ನಾವು ಒಂದ್ಸರಿ ನೆನ್ಪು ಮಾಡ್ಕೊಳ್ಬೇಕು. ಈ ದೇಶದ ಜನ ಬದಲಾವಣೆ ಸಹಜ ಅಂತ ನೀವು ಹೇಳಿದ್ರಿ.
ಹೌದು,
ಆಪ್ ಯಾಕೆ ಅಸ್ತಿತ್ವಕ್ಕೆ ಬಂತು, ಯಾತಕ್ಕೋಸ್ಕರ ರಾಷ್ಟ್ರ ರಾಷ್ಟ್ರ ರಾಜಧಾನಿಯ ಜನ ಆಪ್ ಅಂತ ಒಂದು ಪಕ್ಷವನ್ನ ಆಯ್ಕೆ ಮಾಡಿದ್ರು ಅನ್ನುವಂತ ಆ ಸಂದರ್ಭನ ನಾವು ಒಂದ್ಸರಿ ನೆನ್ಸ್ಕೊಳ್ಳೋಣ.
ಅವು
ಅಣ್ಣಾ ಹಜಾರೆ ಚಳವಳಿಯಿಂದ, ಭ್ರಷ್ಟಾಚಾರ ವಿರೋಧಿ ಚಳವಳಿಯಿಂದ ಬಂದಿರತಕ್ಕಂಥ ಒಂದು ಪಕ್ಷ, ಅದರ ನಾಯಕ arvind kejriwal ಅಂತ ಒಬ್ಬ ನಾನ್ ಪೊಲಿಟಿಷಿಯನ್ ಆಮೇಲೆ ಪೊಲಿಟಿಷಿಯನ್ ಆಗಿದ್ದಂಥದ್ದು. ಸೊ ಇಂಥ ಸಂದರ್ಭದಲ್ಲಿ ಅಂಥ ನಾಯಕ ಭ್ರಷ್ಟಾಚಾರದ ಆರೋಪವನ್ನ ಹೊತ್ತು ಜೈಲೊಳಗಡೆ ಕಾಲಿಡುವಂತ ಪರಿಸ್ಥಿತಿ ಬರುತ್ತೆ ಅಂತಂದ್ರೆ ಜನ ಮೂರ್ಖರು ಅಂತ ಅನ್ಕೋತೀರಾ? ಜನಕ್ಕೆ ಗೊತ್ತಾಗತ್ತೆ ಅದು.
ಜನ ಮೂರ್ಖರಲ್ಲ. ಆ ಸಮಯ ಬಂದಾಗ ಯಾರು ಏನು ಅನ್ನೋದು ಅವ್ರಿಗೆ ಮನತಟ್ಟುವಂತೆ ಆಗುತ್ತೆ.
ಓಕೆ,
ನೀವು ಆಪ್ ಏಕೆ ಉದ್ಭವ ಆಯಿತು ಅನ್ನೋದೊಂದು ಮೂಲಭೂತ ಪ್ರಶ್ನೆಯನ್ನ.
ಸೊ ಹಾಗಿದ್ರೆ ಇವತ್ತೇನಾದ್ರೂ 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 ದೆಹಲಿ ಚುನಾವಣಾ ಫಲಿತಾಂಶದಲ್ಲಿ ಏರುಪೇರಾಗಿ ಆಪ್ ಸ್ಥಾನಗಳನ್ನ ಕಳ್ಕೊಂಡ್ರೆ, ಬಹಳ ಕಡಿಮೆಗೆ ಇಳಿದ್ರೆ ಜನಕ್ಕೆ ಅರ್ಥ ಆಗಿದೆ ಅಂತ ನಾವು ಅನ್ಕೊಬೋದಾ?
ಹಾಂ, ಇಲ್ಲ, ಆ ರೀತಿ ನೀವು ಆ ರೀತಿ ನಿರೀಕ್ಷೆ ಇಟ್ಕೊಳ್ಬೇಡಿ, ಆ ರೀತಿ ನಿರೀಕ್ಷೆನೇ ಇಟ್ಕೋಬೇಡಿ.
ಯಾರು ಏನು ಅಂತ ಗೊತ್ತಾಗಿದೆ ಜನಕ್ಕೆ ಅಂತ ಅನ್ಕೊಬೋದಾ? ಹಾ,
ಇನ್ನು ಕೆಲವೇ ಕ್ಷಣಗಳಲ್ಲಿ ಆಗುತ್ತೆ.
ಏನ್ ಸ್ಟ್ರೆಂತ್ ಈ ಸಾರಿ ನಿಮ್ ಸ್ಟ್ರೆಂತ್ ಏನು ಅಂದ್ರೆ?
ಯಾರು ಯಾರು ಮೇಡಮ್, ಅಲ್ಲಲ್ಲ, ಒಂದು ನಿಮಿಷ, ನೀವು ನೂರು ಪ್ರಶ್ನೆ ಒಟ್ಟಿಗೆ ಕೇಳಿದ್ರೆ ನಾನು ಯಾವುದು ಕೇಳಲಿ?
ಲಾಸ್ಟ್ ಟೈಮ್ ನೀವು ಹೇಳಿದ್ರಿ ಕುಡಿಯೋ ನೀರು, ವಿದ್ಯುತ್ ಉಚಿತ ಅಂತೆಲ್ಲ ಮಾಡಿದ್ರಿ.
ನಾನು ಒಂದೊಂದಾಗಿ ಬರ್ತೀನಿ.
ಸ್ಟ್ರೆಂತ್ ಏನ್ ನಿಮ್ದು ಈ ಸಾರಿ? ಹೋಪ್ ಏನು?
ಮೊದಲನೇದಾಗಿ, ನಾವು ಅಧಿಕಾರಕ್ಕೆ ಬರೋಷ್ಟು ಸ್ಥಾನ ಖಂಡಿತ ಬರುತ್ತೆ. ಎಂಟು ಗಂಟೆಗೆ ಬೂತ್ ಓಪನ್ ಆಗುತ್ತೆ. ಯಾರು ಏನೇ ಹೇಳಿದ್ರು ಆ ಬೂತಲ್ಲಿರೋದು ಚೇಂಜ್ ಆಗಲ್ಲ. ಆ ಬೂತಲ್ಲಿರೋದು ಇದ್ದೇ ಇರ್ತದೆ, ಅದು ಹೊರ ಬರುತ್ತೆ, ಎಲ್ಲರಿಗೂ ಬರುತ್ತೆ.
ಓಕೆ
ನೀವು ಆಮ್ ಆದ್ಮಿ ಪಾರ್ಟಿ ಯಾಕೆ ಅಸ್ತಿತ್ವಕ್ಕೆ ಬಂತು ಅನ್ನೋ ಪ್ರಶ್ನೆಗೆ ಕೇಳೋದಾದರೆ, arvind kejriwal ಅವರು ಒಂದು ಅಧಿಕಾರಿಗಳಾಗಿದ್ದರು.
ಓಕೆ
ಅಧಿಕಾರಿ ಆಗಿದ್ದು ಇದನ್ನು ಅಧಿಕ ಅಧಿಕಾರದಲ್ಲಿದ್ದರೆ ಕೆಲವೇ ಜನಗಳಿಗೆ ನಾನು ಸೇವೆ ಮಾಡ್ಬೋದು, ಸಾರ್ವಜನಿಕ ಸೇವೆಗೆ ಬಂದರೆ ಸಾಕಷ್ಟು ಜನಕ್ಕೆ ಸೇವೆ ಮಾಡ್ಬೋದು ಅಂತೇಳಿ ಒಂದು ಎನ್ ಜಿ ಒ ಮಾಡ್ಕೊಂಡು ಹೋರಾಟ ಮಾಡ್ತಾಯಿದ್ರು. ತದನಂತರ ತಾವು ಹೇಳ್ದಾಗೆ ಏನು ಇದು ಆ್ಯಂಟಿ ಕರಪ್ಷನ್ ಆ ಹೋರಾಟ ಏನು ನಡೀತು, ಆ ಹೋರಾಟದಲ್ಲಿ ಬಂದಾಗ ಇವರೊಂದು ನೋ ಲೋಕ್ಪಾಲ್ ಬಿಲ್ಲನ್ನು ರೆಡಿ ಮಾಡಿ ಒಂದು ಡ್ರಾಫ್ಟನ್ನು ಲೋಕಸಭೆಗೆ ಕೇಳ್ತಾರೆ. ಅವರು ಅದನ್ನು ಲೋಕಸಭೆಯಲ್ಲಿ ಹರಿದು ಬಿಸಾಕ್ತಾರೆ. ನೀವು ಹಿಂಗೆ ಕೊಟ್ಟರೆ ಮಾಡೋಕ್ಕಾಗಲ್ಲ, ನಿಮಗೆ ತಾಕತ್ತಿದ್ರೆ ಎಲೆಕ್ಷನಲ್ಲಿ ಗೆದ್ದು ಬಂದು ಅಲ್ಲಿ ಮಾಡಿ ಅಂತ. ಹಾಗಾಗಿ ಈ ಹೋರಾಟ ರಾಜಕೀಯ ಪಕ್ಷ ಲೋಕಸಭೆಯಲ್ಲಿ ಅದು ಅದನ್ನು ನಾನು
ಯಾರ್ಯಾರು ಬಿಸಾಕಿದ್ರು? ಯಾರ್ಯಾರು ಬಿಸಾಕಿದ್ರು? ಯಾರು ಹೇಳಿ, ಪರವಾಗಿಲ್ಲ.
ಯಾರು ಹರಿದು ಬಿಸಾಕಿದ್ರು?
ಹೇಳ್ತೀನಿ, ಅದನ್ನ ಬರಲಿ.
ಬರ್ಲಿ ಅದು ಹೊರಗಡೆ. ಓಕೆ ಓಕೆ ಸೊ ಹರಿದು ಬಿಸಾಕ್ದವ್ರನ್ನ ಜನ ಹರಿದು ಬಿಸಾಕಿದ್ರು ತಾನೆ?
ಹಾಗಾಗಿ ಏನು ಸರ್? ಹೌದು ಹೌದೌದೌದು,
ಜನ ಹರಿದು ಬಿಸಾಕಿದ್ರು.
ಅಲ್ಲ, ನಿಮ್ಮಿಬ್ರು ಡಿಬೇಟ್ ಆಮೇಲೆ ಶುರು ಮಾಡೋಣ, ನನ್ನ ಪ್ರಶ್ನೆಗಳನ್ನು ಕೇಳೋಣ.
ಆಗಲಿ ಹಾಗಾಗಲಿ.
ಅದಕ್ಕೂ ಮುಂಚೆ
ಹಾಗಾಗಿ ಇದು ರಾಜಕೀಯ ಪಕ್ಷವಾಗಿ ಹೊರಹೊಮ್ಮಿ ಪಕ್ಷ ಆರಂಭ ಆದಾಗಿಂದ ಇದುವರೆಗೂ ಅಲ್ಲಿ ಅಧಿಕಾರವನ್ನು
ಹ್ಮ್ ಹ್ಮ್
ಎಸ್
ನಡೆಸಿದೆ. ಆಮೇಲೆ ಇಡೀ ರಾಷ್ಟ್ರದಲ್ಲಿ ಅತಿ ಕಡಿಮೆ ಅವಧಿಯಲ್ಲಿ ರಾಷ್ಟ್ರೀಯ ಪಕ್ಷವಾಗಿ ಗುರುತಿಸ್ಕೊಂಡಂಥ ಏಕೈಕ ಪಕ್ಷ ಸ್ವತಂತ್ರ ಭಾರತದ ಇತಿಹಾಸದಲ್ಲಿ ಒಂದೇ ಒಂದು ಪಕ್ಷ, ಅದು ಆಮ್ ಆದ್ಮಿ ಪಕ್ಷ.
ಓಕೆ ರೈಟ್ ರೈಟ್ ಹಾಗಾದ್ರೆ ಏನಾಗುತ್ತೆ ದೆಹಲಿ ರಿಸಲ್ಟ್? ಅತ್ಯಂತ ಕುತೂಹಲ ಗರಿಗೆದ್ರಿದೆ. ನಮ್ಮ ಜೊತೆ ಈ ಬಗ್ಗೆ ಮಾತನಾಡೋದಕ್ಕೆ ಆಪ್ ವಕ್ತಾರರಾಗಿರ್ತಕ್ಕಂಥ ನಂಜಪ್ಪ ಕಾಳೇಗೌಡ ಅವರಿದ್ದಾರೆ. ಸರ್ ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ. ಸೊ ಬೆಳ್ಳಂ ಬೆಳಗ್ಗೆ ಏನ್ ನಿರೀಕ್ಷೆ ಇಟ್ಕೊಂಡಿದ್ರ? ನಿಮ್ ಮುಖದಲ್ಲೇನೋ ಮಂದಹಾಸ ಇದೆ, ಅದೇ ಮಂದಹಾಸ ಆಪ್ ಮುಖದಲ್ಲಿ ಇರುತ್ತಾ ಇಲ್ವಾ ಗೊತ್ತಿಲ್ಲ. ಎಕ್ಸಿಟ್ ಪೋಲ್ಗಳು, ಹೆಚ್ಚಿನ ಎಕ್ಸಿಟ್ ಪೋಲ್ಗಳು ಬಿಜೆಪಿಗೆ ಬಹುಮತ ಬರುತ್ತೆ ಈ ಸಾರಿ ಅಂತ ಹೇಳಿದಾವೆ. ಏನ್ ಹೇಳೋಕ್ ಬಯಸ್ತೀರಿ?
ನನ್ನಲ್ಲೇ ಅಲ್ಲ, ಇಡೀ ದೇಶದ ಜನತೆಯಲ್ಲಿ ಈ ಮುಗುಳ್ನಗೆ ಇದೆ.
ಹ್ಮ್
ಹೌದು, ಯಾಕಂದರೆ ಬದಲಾವಣೆ ಜಗದ ನಿಯಮ.
ಹ್ಮ್
ಎಲ್ಲರೂ ಎಲ್ಲನೂ ಗಮನಿಸ್ತಾ ಇರ್ತಾರೆ.
ಓಕೆ
ಏನಾಗುತ್ತೆ ಅಂದರೆ, ಸಮುದ್ರದಲ್ಲಿ ದೊಡ್ಡ ಮೀನುಗಳು ಸಣ್ಣ ಮೀನುಗಳನ್ನ ನುಂಗೋದು ಸಹಜ. ಅದೇ ರೀತಿ
ಸೊ ಇವಾಗಲೇ ಒಪ್ಕೋತಾ ಇದ್ದೀರಾ ಸೋಲು?
ಹಾ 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 ಬದಲಾವಣೆ ಜಗದ ನಿಯಮ, ಬದಲಾವಣೆ ಜಗದ ನಿಯಮ ಅಂದ್ರೆ ಅದಕ್ಕೆ ಕೇಳ್ತಾ ಇದ್ದೆ.
ಸೋಲು ಒಪ್ಕೊಳ್ಳಿಲ್ಲ ನನ್ನ. ಅಂದರೆ ಈ ಮೋದಿ ಬದಲಾವಣೆ ಅಂತ ಹೇಳ್ತಾ ಇರೋದು ನೀವು.
ಓಕೆ, ಬಟ್ ಡೆಲ್ಲಿಲಿ ಆಮ್ ಆದ್ಮಿ ಇದೆ, ಸೊ ಬದಲಾವಣೆ ಹೆಂಗ್
ಅಂದರೆ ನಾನು ಪೂರ್ತಿ ಹೇಳೋವರೆಗೂ
ಓಕೆ ಓಕೆ ಓಕೆ
ನಿರೀಕ್ಷೆ ಮಾಡ್ತಾರೆ ಜನ ಅಂತ.
ಬದಲಾವಣೆನ ನಾನು ಹೇಳ್ತಾ ಇರೋದು ಈ ಮೋದಿ ಬದಲಾವಣೆ,
ಹಾ,
ಹ್ಮ್ ಹ್ಮ್
ಓಕೆ,
ಮೋದಿಗೆ ಪ್ಯಾರಲಲ್ ಆಗಿ ಒಬ್ಬ ನಾಯಕ ಬರ್ತಾನೆ ಅಂತ ಜನ ನಿರೀಕ್ಷೆ ಮಾಡ್ತಾ ಇದ್ದಾರೆ.
ಹ್ಮ್
ಹಾ.
ಸೊ arvind kejriwal ಇಡೀ ದೇಶದಲ್ಲಿ ಇನ್ಯಾವುದೇ ರಾಜ ರಾಷ್ಟ್ರೀಯ ಪಕ್ಷಗಳ ನಾಯಕರು ಆ ಮಟ್ಟದಲ್ಲಿ ಅವರಿಗೆ ಪ್ರತಿಸ್ಪರ್ಧೆಯನ್ನು ನೀಡ್ತಕ್ಕಂಥ ನಾಯಕರು ಇನ್ಯಾರು ಇದ್ದರೂ ಕೂಡ ಅವ್ರಿಗೆ ಸ್ಥಾನಮಾನ ಸಿಕ್ಕಿಲ್ಲ ಅನ್ನೋದು ನನ್ನ ಭಾವನೆ.
ಹ್ಮ್ ಹ್ಮ್ ಓಕೆ
ಆ ಕೇಜ್ರಿವಾಲ್ಗಿಂತ ಒಳ್ಳೆ ಲೀಡ್ರ್ ಇಲ್ಲ ಅಥವಾ ಪ್ರಭಾವಿಗಳಿಲ್ಲ, ಪ್ರತಿಭಾವಂತರಿಲ್ಲ ಅಂತಲ್ಲ, ಕೆಲವು ರಾಜಕೀಯ ಪಕ್ಷಗಳಲ್ಲಿ ಇದ್ದಾರೆ, ಅವ್ರಿಗೆ ಸ್ಥಾನಮಾನ ಸಿಕ್ಕಿಲ್ಲ.
ಹ್ಮ್ ಹ್ಮ್ ಓಕೆ
ಅವರನ್ನು ಹಿಂದಕ್ಕೆ ತಳ್ಳುವಂಥ, ಅವರನ್ನು ಹತ್ತಿಕ್ಕತಕ್ಕಂಥ ಕೆಲಸಗಳು ಕೆಲವು ಪಕ್ಷಗಳಲ್ಲಿ ಆದ್ರಿಂದ ಸೊ ಇದು ಒನ್ ಮ್ಯಾನ್ ಶೋ ಆಗ್ತಾ ಇದೆ.
ಓಕೆ
ಹಾಗಾಗಿ ನಾನು ನಿಮ್ಗೆ ಹೇಳ್ತಾ ಇದ್ದೆ, ದೊಡ್ಡ ಮೀನುಗಳು ಸಣ್ಣ ಮೀನುಗಳನ್ನ ನುಂಗ್ತವೆ ಸಮುದ್ರದಲ್ಲಿ.
ಹ್ಮ್ ಹ್ಮ್
ಹಾಗೆ ಈ ದೊಡ್ಡ ಪಕ್ಷಗಳು ಸಣ್ಣ ಸಣ್ಣ ಪಕ್ಷಗಳನ್ನ ನುಂಗಿ ನುಂಗಿ ಹಾಕೊಂಡು ಬರ್ತಾ ಇದೆ.
ಲಾಸ್ಟ್ ಟೈಮ್ ಡೆಲ್ಲಿಲಿ ಹಂಗಾಗ್ಲಿಲ್ವಲ್ಲ ಸರ್? ಲಾಸ್ಟ್ ಟೈಮ್ ಅದ್ರ ಲಾಸ್ಟ್ ಟೈಮು ನೀವು ಅರವತ್ತೇಳು ಸೀಟ್ವರೆಗೂ ತಗೊಂಡಿದ್ದೀರಿ.
ಅದನ್ನೇ ಅದೇ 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 ಹೌದು ಹೌದು, ಅದನ್ನೇ ಹೇಳ್ತಾ ಇರೋದು ನಾನು, ಬದಲಾವಣೆ ಅಂತ. ಬದಲಾವಣೆ.